ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಭಾಗ್ಯ. ನಮ್ಮ ಹ್ಯಾಪಿ ಟ್ಯೂಬ್ Kannada ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೂ ಹೊಸ ವರ್ಷದ ಶುಭಾಶಯಗಳು. ನಾನು ನಮ್ಮೂರಿಗೆ ಬಂದಿದ್ದೀನಿ. ಇಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಈ ಸಲ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ತಿದ್ದೀವಿ. ಆದರೂ ಸುಮ್ಮನೆ ಇರಲಿ ಒಂದು ವಿಡಿಯೋ ಅಂತ ಮಾಡ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ. ಹಳ್ಳಿ ಊರಿದು, ನಮ್ಮದೇನು ಇದೆಲ್ಲ ಹಳ್ಳಿ ಊರೇ. ತುಂಬ ಇಷ್ಟವಾದ ಊರು. ನಾವು ಚಿಕ್ಕವರಿರ್ಬೇಕಾದ್ರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ನೋಡಿ, ಎಳ್ಳು ಚಿರೋಟಿ, ಬದನೆಕಾಯಿ ಭರ್ತ, ಚಟ್ನಿ ಎಲ್ಲ ಸೂಪರಾಗಿರ್ತಾಯಿತ್ತು. ಮಾಡಿದ್ದೀವಿ ಈಗೂ ಸಂಕ್ಷಿಪ್ತವಾಗಿದೆ. ಯಾರ್ಯಾರಿಗೆ ಈ ಹಬ್ಬ ಇಷ್ಟ, ಯಾರ್ಯಾರ ಮನೇಲಿ ಏನೇನು ಸ್ಪೆಷಲ್ ಮಾಡ್ತೀರಾ ಅಂತ ಕಮೆಂಟ್ಸ್ ಹಾಕಿ. ನಾವೀಗ ಸಜ್ಜೆ ಹಿಟ್ಟು ತೊಗೊಂಡು ಕಲಿಸ್ತಾ ಇದ್ದೀವಿ. ಸಜ್ಜೆ ಎಳ್ಳು ಚಿರೊಟ್ಟಿಗೆ ಎಳ್ಳಚ್ಚಿ ರೊಟ್ಟಿ ನಾವು ಇದು ದಟ್ಸಂಗಿಲ್ಲ, ನಾವು ರೊಟ್ಟಿನೇ ಬಡಿತೀವಿ. ನಮ್ಗೆ ಇದೇ ಥರ ಇಷ್ಟ. ನಾವು ಅರಿಶಿನ, ಅಕ್ಕಿ ಹಿಟ್ಟು ಏನೂ ಮಿಕ್ಸ್ ಮಾಡಲ್ಲ. ಸುಮ್ಮನೆ ನ್ಯಾಚುರಲಾಗಿ ಏನು ಮುಂಚೆಯಿಂದ ಮಾಡಿದ್ರು ಅದನ್ನೇ ಮಾಡೋದು ನಾವೆಲ್ಲ. ಈಗ ಎಳ್ಳು ಚಿರೊಟ್ಟಿ ರೆಡಿ ಆಯ್ತು ನೋಡಿ. ಇಷ್ಟೇ, ಇದೇನು ಸಿಂಪಲ್ ಇದು. ಈಗ ನೋಡಿ ಭರ್ತಕ್ಕೆ ಬೇಕಾಗಿರೋದು ಇದು. ಆಮೇಲೆ ಈ ಸೊಪ್ಪು ತರಕಾರಿಗಳನ್ನೆಲ್ಲ ಇವತ್ತು ಸ್ವಾಮಿಗಳು ಬರ್ತಾರೆ, ಅವರಿಗೆಲ್ಲ ದಾನ ಮಾಡ್ತಾರೆ. ಈ ಕಡೆ ಸ್ಪೆಷಲ್ಲು ಕಾಯಿ ಕೊಟ್ಟು ಕರ್ಮ ಕಳ್ಕೊಬೇಕಂತೆ, ಪಲ್ಯ ಕೊಟ್ಟು ಪಾಪ ಕಳ್ಕೊಬೇಕಂತೆ ಇಲ್ಲಿರೋ ಈ ಸಂಕ್ರಾಂತಿ ಸ್ಪೆಷಲ್ಲು. ಈಗ ಭರ್ತಕ್ಕೆಲ್ಲ ರೆಡಿ ಮಾಡ್ತಾ ಈ ಭರ್ತನ ಸ್ವೀಟ್ ಭರ್ತ ಮಾಡ್ತೀವಿ. ಕೆಲವೊಬ್ಬರು ಖಾರ ಮಾಡ್ತಾರೆ, ನಾವೆಲ್ಲ ಸಿಹಿ ಭರ್ತ. ಇದೆಲ್ಲ ದಾನ ಕೊಡೋದಕ್ಕೆ ತರಕಾರಿ ಎಲ್ಲ, ಸೊಪ್ಪು ತರಕಾರಿ ಮನೇಲಿ ಏನೇನು ಇರುತ್ತೆ ಅದನ್ನೆಲ್ಲ ನಾವು ದಾನ ಕೊಡಬೇಕು. ಇದೆಲ್ಲ ಹಳ್ಳೀಲಿ ಇರುತ್ತೆ, ಸಿಟೀಲಿ ನಮಗೆ ಯಾರಿಗೂ ಕೊಡೋಕ್ಕೂ ಆಗಲ್ಲ, ಗೊತ್ತೂ ಇಲ್ಲ ನಮ್ಗೆ ಇದೆಲ್ಲ. ಅಲ್ಲಿ ಇಲ್ಲಿಗೆ ಬಂದರೆ ಸ್ವಲ್ಪ ಹಳೆ ಕಲ್ಚರೆಲ್ಲ ನಮಗೂ ಮಕ್ಕಳಿಗೂ ಎಲ್ಲ ಗೊತ್ತ. ಹಾಗಾದರೆ ಬನ್ನಿ, ತರಕಾರಿ ಎಲ್ಲ ಹಚ್ಕೊಂಡಿದೆ ಇಲ್ಲಿ. ಕುಂಬಳಕಾಯಿ, ಗೆಜ್ರಿ, ಮೇನ್ ಕ್ಯಾರೆಟು, ಉಳಿದಿರೋದು ಒಂದು ಎರಡು ಮೆಣಸಿನಕಾಯಿ, ಬದನೆಕಾಯಿ, ಕಾಯಿಗಳು ಇರುತ್ತಲ್ಲ ಎಲ್ಲ ಒಂದೊಂದು ಪೀಸ್ ಹಾಕಿ ಇದನ್ನು ಕುಕ್ಕರಲ್ಲಿ 2 ವಿಸಿಲ್ ಕುದಿಸಿದ್ರೆ ಸಾಕು. ಇದು ಕುದಿಸಿರೋದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು, ತರಿ ತರಿ ಆಗಿರ್ಬೇಕು ಇದನ್ನು ಅಷ್ಟೇ. ಇದಕ್ಕೆ ನಾವೀಗ ಎಳ್ಳು ಹುರ್ಕೊಳ್ತಿದ್ದೀವಿ. ಹುರಿದಿದ್ದಾಯ್ತು. ಈಗ ಇದಕ್ಕೆ ಮಿಕ್ಸಿಗೆ ಬೆಲ್ಲ ಎಳ್ಳು ಹಾಕಿ ಮಿಕ್ಸ್ ಆಗಿದೆ ನೋಡಿ. ಇದನ್ನು ಈಗ ಅದು ತರಕಾರಿ ಎಲ್ಲ ಬೇಯಿಸಿರ್ತೀವಲ್ಲ ಅದಕ್ಕೆ ಹಾಕ್ಬೇಕು ಇದನ್ನು. ಇದಕ್ಕೆ ಸ್ವೀಟ್ ಬರ್ತಾ ಅಂತಾರೆ.
ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ದಟ್ಟಿಸಿದ್ರೆ ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಇದಕ್ಕೆಲ್ಲ ತರಕಾರಿ, ಕಾಳುಗಳು, ಬೆಳಸೆ, ಕಡಲೆಕಾಳು ಮತ್ತು ತೊಗರಿಕಾಳು, ಹುರುಳಿಕಾಳು ಅದೆಲ್ಲ ಹಾಕೋದು. ಈಗ ಮುಂದೆ ಹಾಕೋಣ ನೋಡೋಣ ಬನ್ನಿ. ಈಗ ಪಾತ್ರೆ ಇಟ್ಟಿದೆ, ಎಣ್ಣೆ ಹಾಕಿದೆ, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ ಹಾಕಿದೆ. ಈಗ ಕರಿಬೇವು ಹಾಕ್ತಿದೆ. ಈಗ ನೋಡಿ ಕಾಳುಗಳನ್ನ ಹಾಕೋದು. ಇದರಲ್ಲಿ ಬಟಾಣಿ, ಅವರೆಕಾಳು ಇದೆ. ಈಗ ನೋಡಿ ಇದು ಜೋಳ, ಹಸಿ ಜೋಳ. ಇದೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಿದು. ಈಗ ನೋಡ್ರಿ ಕಡಲೆಕಾಳು ಹಾಕಿದ್ದಾಯ್ತು ಇದರಲ್ಲಿ. ಈಗ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕಬೇಕು. ಸೊಪ್ಪು ಇದು ಈರುಳ್ಳಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಒಟ್ಟು ಮನೇಲಿ ಏನಿರುತ್ತೆ ತರಕಾರಿ ಸೊಪ್ಪು ಎಲ್ಲನೂ ಆಗದೆ ಇದು ಭರ್ತಾ. ಈ ಸೀಸನ್ನಲ್ಲಿ ಅದೇನೋ ಮುಂಚೆ ಇರೋರು ಮಾಡಿರೋದು, ಎಲ್ಲನೂ ತಿನ್ನಬೇಕು ಅಂತ. ನೋಡಿ ಈಗ ಅದೆಲ್ಲ ದಟ್ಸಿರೋದು ಇದಾಗಿತ್ತಲ್ಲ, ಈ ಪಾತ್ರೆಗೆ ಹಾಕಿ ಚೆನ್ನಾಗಿ ಕಲಸೋಣ. ಒಂದೆರಡು ಉಗಿ ಕುದಿಬೇಕಿದು. ನೋಡಿ ಆಗಿದೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿ ಫುಡ್ ಇದು. ನೋಡಿ ಭರ್ತಾ ರೆಡಿ ಆಯ್ತಿದು. ನಮ್ಮ ಫೇವ್ರೇಟ್ ಫುಡ್ ಇದು. ಸಂಕ್ರಾಂತಿ ಅಂದ್ರೇ ಭರ್ತಾ ನಮಗೆ. ನಾವು ಇವಾಗ ಹಣ್ಣುಗಾಯಿ ಚಟ್ನಿ ಮಾಡೋಣ. ಈ ಎಣ್ಣೆ ಬದನೆಕಾಯಿ ರೆಡಿ ಆಗ್ತಿದೆ. ಈಗ ಹಣ್ಣುಗಾಯಿ ಚಟ್ನಿ ಮಾಡೋಣ. ಹಂಚಿಟ್ಟಿದೆ, ಮೆಣಸಿನ್ಕಾಯಿ ಹಾಕಿದೆ. ಸ್ವಲ್ಪ ಹುರ್ಕೊಳ್ಳೋಣ ಇದನ್ನ, ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಇದು ತುಂಬ ಮಸ್ತ್ ಇರುತ್ತೆ ಈ ಚಟ್ನಿ ಮಾತ್ರ. ಈರುಳ್ಳಿ ಹಾಕೋಣ. ಈ ಚಟ್ನಿ ತುಪ್ಪ, ಹುಂಚೆ ಖಾರ ಅಂತೀವಲ್ಲ, ಹುಂಚೆ ತೊಕ್ಕು, ಅದು ಸೂಪರಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡೋಣ. ಬೆಳ್ಳುಳ್ಳಿ ಹಾಕೊಳ್ಳೋಣ.
ಇವಾಗ ಆಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಹುಣಸೆ ಹಣ್ಣು ಹಾಕ್ತಿದ್ದೀನಿ. ಮಿಕ್ಸಿ ಜಾರಲ್ಲಿ ಹಾಕ್ಬೇಕಾದ್ರೆ ಬೆಲ್ಲ ಹಾಕ್ಕೊಂಬಿಡೋಣ. ಈಗ ನೋಡಿ ಗಟ್ಟಿ ಬೇಳೆ, ಇದನ್ನು ಕಡಲೆಬೇಳೆನ 3-4 ವಿಜಿಲ್ ಆಗಿದೆ. ಅರಿಶಿಣ, ಉಪ್ಪು, ಖಾರ, ಜೀರಿಗೆ, ಬೆಳ್ಳುಳ್ಳಿ, ಒಂದಿಷ್ಟು ಎಣ್ಣೆ ಹಾಕೋಣ.
Dreams Hunter.
ಈಗ ನೋಡಿ ದಟ್ಸಿ ಹುಳಿ ಹಿಂಡ್ತಾ ಇದೆ. ಈಗ ಒಗ್ಗರಣೆಗೆ ರೆಡಿ ಮಾಡ್ತಿದೆ. ಇದು ಗಟ್ಟಿ ಬೇಳೆ. ಇದು ಈಗ ಒಗ್ಗರಣೆ ಕೊಟ್ಬಿಡೋಣ. ಇದು ಗಟ್ಟಿ ಬೇಳೆ ರೆಡಿ ಆಯಿತು ನೋಡಿ. ಇವಾಗ ಸಿಂಪಲ್ಲಾಗಿ ಸಂಕ್ರಾಂತಿ ಹಬ್ಬ ನಮ್ಮ ಮನೇಲಿ. ಇದಕ್ಕೆಲ್ಲ ಚಿತ್ರಾನ್ನ ಮಾಡ್ತಾಯಿದ್ವಿ, ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಯಾರಿಗೂ ಹುಷಾರಿಲ್ದಿರೋ ಕಾರಣಕ್ಕೆ ಸಿಂಪಲ್ಲಾಗಿ ಮಾಡ್ತಿದ್ವಿ. ಯಾರ್ಯಾರಿಗೆ ನಮ್ಮ ಹಬ್ಬ ಇಷ್ಟ ಆಯಿತು ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.